ಹಾಂ, ಅಪ್ಪಿ ಆ ಕಡೆ ಹೋಗ್ಯಾನ, ಹೆಂಗಾರ ಮಾಡಿ ಈ ಕಡೆ ಬಂದನ್ನ ತಪ್ಪಿಸ್ಕೊಂಡು. ಅವನಿಂದ ತಪ್ಪಿಸ್ಕೊಂಬರ್ಬೇಕಾರ ಅಯ್ಯೋ ಯಪ್ಪ, ರಗಡಾಗೋತ್ ನನಗರ. ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಇರಿ, ನಿಮ್ಮ ಜೊತೆ ಮಾತಾಡೋಕ್ಕಿಂತ ಮುಂಚೆ ಮಲ್ಲಿಗೆ ಹೂವು ಹಣೆಗೆ ಕುಂಕುಮನ ಹಚ್ಕೊಂಡು ಮಾತಾಡ್ತೇನೆ ನೋಡ್ರಿಪ್ಪ. ಈಗ ಹೆಂಗೆ ಕಾಣಕತ್ತೇನಿ? ತಲೆಯಾಗ ಮಾಲಿ, ಹಾಂ, ಒಂದು ರೋಸ್ ಹೂವು, ಮೂಗ್ನ್ಯಾಗ ನತ್ತ, ಹಣಿ ಮೇಲೆ ಕುಂಕುಮ, ಚಂದ ಅನ್ಸತ್ತನಲ್ರಿ. ಕಾಸಿನ ಸರ, ನಕ್ಲೇಸು, ಡಾಬು, ಹಸಿರು ಬಳೆ, ಅಯ್ಯೋ ಲಾಂಗ್ ನಕ್ಲೇಸು ಎಲ್ಲ ಹಾಕೊಂಡು ಮಿರಿ ಮಿರಿ ಮಿಂಚಾಕತ್ತಾನಿ. ಹಿಂಗೆ ಯಾಕೆ ಮಿಂಚಾತನ ಅನ್ನತ್ತಾರನ? ವರಮಹಾಲಕ್ಷ್ಮಿ ಹಬ್ಬನೂ ಆಗೋತ, ರಾಖಿ ಹಬ್ಬನೂ ಆಗೋಯ್ತು. ಅದಕ್ಕೆ ನಾನು ಯಾರಿಗೂ ವಿಶ್ ಮಾಡಿಲ್ರಿ. ಅದಕ್ಕೆ ಈ ಥರ ರೆಡಿಯಾಗಿ ಬಂದು ವಿಶ್ ಮಾಡಿರಾಯ್ತು ಅಂಥೇಳಿ ಎಲ್ಲರಿಗೂ belated wish you happy Raksha Bandhan ಅಂತ ಹೇಳ್ತೀನಿ. ಯಾಕಂದ್ರೆ ನಿನ್ನೆನೇ ರಕ್ಷಾಬಂಧನ, ಮೊನ್ನೆನೇ ರಕ್ಷಾಬಂಧನ ಆಗೋಯ್ತು. ನನಗೆ ಊರಿಗೆ ಹೋಗಿದ್ದೆ ನಾನು ರಕ್ಷಾಬಂಧನಕ್ಕೆ. ತವ್ರ ಮನೆಗೆ ಹೋಗಿ ನಮ್ಮ ತಮ್ಮಗಳಿಗೆ ಇಬ್ಬರಿಗೂ ರಾಖಿ ಕಟ್ಟಿ, ನನ್ನ ಮಗನಿಗೂ ಅಲ್ಲೇ ನನ್ನ ಮಕ್ಕಳ ಕಡೆಯಿಂದ ರಾಖಿ ಕಟ್ಟಿಸ್ದೆ. ಇಬ್ಬರು ನಮ್ಮ ತಮ್ಮಗಳಿಗೆ ರಾಖಿ ಕಟ್ಟಿ ನಾನು ಬಂದೆ. ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಮಾಡಲ್ಲ ನಾವು. ನೋಡೋಣ, ದೇವರು ಎಲ್ಲ ಒಳ್ಳೇದಾದ್ಮೇಲೆ ನಮ್ಮ ಮನೆ ಅದು ಮುಗೀತಂದ್ರೆ ಮುಂದಿನ ವರ್ಷ ನಾನು ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡೇನಿ. ನೋಡೋಣ, ಒಳ್ಳೇದಾದರೆ. ಅಂದ್ರೆ ಏನು ಗೊತ್ತಾ, ಈಗ ಅಂದ್ರೆ ಅದು ಒಬ್ಬೊಬ್ರಿಗೆ ಮಾಡಿರೋ ಒಳ್ಳೇದಾಗುತ್ತಾ ಒಳ್ಳೇದಿಲ್ಲ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅದನ್ನ ಕೇಳಿಬಿಟ್ಟು ಮಾಡಬೇಕು ಮಾಡಬಾರ್ದು ಅಂತ ಕೇಳಿ ಮುಂದಿನ ವರ್ಷ ನಾನು ಮಾಡ್ಬೇಕು ಅಂದ್ಕೊಂಡೀನಿ. ಎಲ್ಲರಿಗೂ ಬಿಲೇಟೆಡ್ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ತಿಳಿಸ್ತೀನಿ. ಮತ್ತು ನಾ ಹೇಗೆ ಕಾಣಕತ್ತೀನಿ ಅಂತ ಒಂದು ಕಮೆಂಟ್ ಹಾಕ್ರಿ. ಹೆಂಗೆ ರೆಡಿಯಾಗಿದ್ದೆ ನಾನು, ಆದರೆ ಈ ಥರ ಕಚ್ಚೆ ಸೀರೆ ಉಟ್ಕೊಂಡಿರ್ಕಿಲ್ಲ, ಹಾಗೆ ಸಿಂಪಲ್ ಸೀರೆ ಉಟ್ಕೊಂಡು ನಮ್ಮ ತಮ್ಮಗಳು ರಾಖಿ ಕಟ್ಟಿದ್ದೆ. ಖುಷಿ ಆಯಿತು ನನಗೆ ತವ್ರ ಮನೆಗೆ ಹೋಗಿ ರಕ್ಷಾಬಂಧನ ಆಚರಿಸಿದ್ದು ನಂಗೆ ಭಾಳ ಖುಷಿ ಆಯಿತು. ಹಂಗೆ ವಿಡಿಯೋ ಮಾಡೋಕ್ಕೂ ಸಾಧ್ಯ ಆಗಲಿಲ್ಲ. ಸೊ ನೀವೆಲ್ಲರೂ ಭಾಳ ನಿಮ್ಮನ್ನು ಮಿಸ್ ಮಾಡ್ಕೊಂಡೀನಿ. ಈ ವಿಡಿಯೋ ಮಾಡ್ಬೇಕನ್ನಿ ಬಂದು ಊರಿಂದ ಇವತ್ತು ಬನ್ನಿ ಬೆಳಿಗ್ಗೆ ಬಂದು ಮನೆ ಕೆಲಸ, ಹುಡುಗರು ಡಬ್ಬಿ ಕಟ್ಟೋದು, ಸ್ಕೂಲಿಗೆ ಕಳ್ಸೋದು ಆಯಿತು. ಅವ್ರು ಹೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿರಾತು. ನಿಮ್ಗೊಂದು ಜಲಕ್ ತೋರಿಸಿರಾತು ಯಾವ ರೀತಿ ನಾವು ರೆಡಿ ಮಾಡಿದ್ದೀವಿ ನಮ್ಮ ಶಾರದಾನಂತ ನಾನು ಈ ಥರ ತೋರಿಸಿದ್ದೀನಿ. ಏನು ಬೈಕೋಬೇಡ್ರಿಪ್ಪ, ಏನಾದರೂ ತಪ್ಪಾದ್ರೆ ಕ್ಷಮೆ ಇರಲಿ. ಬಿಡಯ್ಯ ಬಿಡಯ್ಯ ನನ್ನ ಕೈನ.
ಅಲ್ಲ, ನನ್ನ ಹತ್ರನ ತಪ್ಪಿಸ್ಕೊಂಡು ಸರ್ ಮನೆ ಒಳಗೆ ಹೋಗೋಷ್ಟು ಧೈರ್ಯ ಬಂತ ನಿನಗೆ? ಸರ್ ಬಗ್ಗೆ ಏನೋ ಗೊತ್ತಿಲ್ಲ ನಿನಗೆ. ಸಿಕ್ಕ ಸಿಕ್ಕವ್ರು ಒಳಗೆ ಹೋದ್ರೆ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಅದಾವ, ಗೊತ್ತಾತ ನಿನ್ನ ಕತೆ ಏನಾಗತ್ತೋ ಗೊತ್ತಿಲ್ಲ. ಇಲ್ಲೇ ನಿಂದ್ರ ಅಂತ ಹೇಳಿದ್ದೀನಿ, ಆ ಕಡೆ ಬಾಗಿಲಿಂದ ಹಾಸಿ ಓಡೋಗತ್ತೀಯ? ಹ್ಞೂ, ಇಲ್ಲೇನು ಹಿತ್ರ ಬಾಗಿಲು ಐತೆ ಅಂತ ತಿಳ್ಕೊಂಡಿದ್ದೀನ? ಈ ಮನೆಗೆ ಇರೋದು ಇದು ಒಂದೇ ಬಾಗ್ಲ.
ಗೊತ್ತಾಯ್ತು ಬಿಡಪ್ಪ ಮಾರಾಯ, ಎಲ್ಲಿ ಹೋಗೋದಿಲ್ಲ. ಸರ್ ಬರೋರ್ಗು ಇಲ್ಲೇ ಬಾಗಲ್ದಾಗ ಕುಂಡಿರ್ತೇನೆ.
ಕುಂದ್ರ ಅಲ್ಲೇ ಸುಮ್ಮನೆ, ಹೆಚ್ಚಿಗೆ ಮಾತಾಡ್ರೆ ಮನೆಯಿಂದ ಗೇಟಿಂದ ಹೊರಗೆ ಹಾಕ್ತಾನೆ ಮತ್ತೆ. ಸರ್ ಸರ್ ಬಂದ್ರಲ್ಲ, ಸರ್ ಸರ್. ಏನಯ್ಯ ನಿಂದು? ಹಾಂ, ಏನಿಂದು? ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂದರೆ ನಿಮ್ಮಂಥವ್ರನ್ನ ತೊಗೊಂಡು ಏನು ಮಾಡೋದು? ಯಾಕೆ ಬಂದಿದ್ದೀ ಇಲ್ಲಿ? ನಾನು ಹೊರಗೆ ಹಾಕಿದ್ನೇ ಇಲ್ಲೋ? ಸರ್, ನನ್ನ ತಪ್ಪಾಯಿತು ಸರ್, ಇನ್ನು ಮುಂದೆ ಹಂಗೆ ಮಾಡೋಂಗಿಲ್ಲ. ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ ಸರ್. ನನ್ನನ್ನು ಕೆಲಸದಿಂದ ತೆಗಿಬೇಡಿ. ನಿಮ್ಮ ನಿಮ್ಮ ಜೊತೆನೇ ನಾನು ಕೆಲಸ ಮಾಡಬೇಕು ಸರ್. ಆಯ್ತಾಯಿತು, ಇನ್ನೊಮ್ಮೆ ಇದೇ ಥರ ಮಾಡಿದ್ರೆ ಕೆಲಸದಿಂದನೇ ಡಿಸ್ಮಿಸ್ ಮಾಡಿಬಿಡ್ತೀನಿ, ಹುಷಾರ್. ಓಕೆ ಸರ್. ಸರ್, ನಿಮ್ಮನ್ನು ಕೇಳಿಕೊಂಡು ಯಾವುದೋ ಒಬ್ರು ಹೆಂಗ್ಸ್ ಬಂದಾಳ. ನಾನು ಕೇಳ್ಕೊಂಡ ಅಲ್ಲ, ಸಿಕ್ಕ ಸಿಕ್ಕವರೆಲ್ಲ ಬರ್ತಿರ್ತಾರಂದ್ರೆ ನೀವು ಬಿಟ್ಬಿಡ್ತೀರೇನ? ಇಲ್ಲ ಸರ್, ಆ ಹುಡುಗಿ ಹೆಂಗಸು ಬೆಳಗಿಂದ ಕಾಯಕತ್ತಾಳೆ. ನಾನು ಎಷ್ಟು ಹೋಗಂದ್ರೂ ಹೋಗತ್ತಿಲ್ಲ, ಏನೋ ನಿಮ್ಮ ಮಗಳ ಬಗ್ಗೆ ಅಂತ ಹೇಳತ್ತಿದ್ಲು. ಏನು ನಮ್ಮ ಮಗಳ ಬಗ್ಗೆನಾ? ಏನು ನಮ್ಮ ಮಗಳ ಬಗ್ಗೆ? ಏನೋ ನಿಮ್ಮ ಮಗಳ ಜೀವನದ ಪ್ರಶ್ನೆ ಅನ್ನತ್ತಿದ್ರು ಸರ್. ಹೌದಾ, ಸರಿ, ಆ ಹುಡುಗಿನ ಕರಿ, ನೀನು ಹೋಗು, ಕೆಲಸ ನೋಡ್ಕೊ ಹೋಗು. ಹಾಂ ಸರ್. ಏನಮ್ಮ ಅಲ್ಲಿ ಸರ್ ಬಂದಾರ, ಕರಿಯಕತ್ತಾರ ನೋಡು, ಹೋಗು, ನಿನ್ನ ಪುಣ್ಯ, ಸರ್ ಭೇಟಿಯಾಕೇನಂದ್ರು, ನಡಿ.
ಹ್ಞೂ ಸರ್ ನಮಸ್ಕಾರ.
ನಮಸ್ಕಾರಮ್ಮ. ಯಾರಮ್ಮ ನೀನು? ಅಲ್ಲ, ನೀನು ಯಾರು ಏನು ಅಂತನೂ ನಂಗೆ ಗೊತ್ತಿಲ್ಲ, ಯಾವಾಗೂ ನೋಡೇ ಇಲ್ಲ ನಿನ್ನ. ಆ, ಅಲ್ಲ, ನೀನೇನು ಹೇಳ್ಬೇಕನ್ನಕತ್ತೀಯ?
ಸರ್, ಅದು ನಾನು ಯಾರು ಏನು ಅಂತ ನಿಮ್ಗೆ ಗೊತ್ತಾಗೋದು ಬೇಡ. ಸರ್, ನಾನು ಏನು ಹೇಳ್ಬೇಕು ಅನ್ನಕತ್ತೇನಂತಂದ್ರೆ, ನೀವು ನಿಮ್ಮ ಮಗಳಿಗೆ ಮದುವೆ ಮಾಡಕತ್ತೀರಲ್ಲ, ಆ ಹುಡುಗನ ಮನೆಯವರು ಸರಿ ಇಲ್ಲ ಸರ್.
ಏನು ಹೇಳಕತ್ತೀಯಮ್ಮ ನೀನು? ಅವ್ರು ಸರಿ ಇಲ್ವಾ?
ಹೌದು ಸರ್, ಒಟ್ಟ ಸರಿ ಇಲ್ಲ. ಅದ್ರಲ್ಲಿ ಬೇರೆ ಆ ಹುಡುಗನ ಅಪ್ಪ ಅದಾನಲ್ಲ, ಅಯ್ಯೋ ಬ್ರಹ್ಮ ರಾಕ್ಷಸ, ಹೆಣ್ಣು ಮಕ್ಕಳನ್ನಂದ್ರೆ ನಿಗ್ಗರ್ಸಿ ನೀರು ಕುಡಿತಾನ. ಅವನ ಹೆಂಡತಿನಂತೂ ಅಯ್ಯೋ ಸುಡೋದು, ಬಡಿಯೋದು, ಹೊಡೆಯೋದು, ಕಡಿಯೋದು ಎಲ್ಲ ಮಾಡಿದಾನೆ. ಅಯ್ಯೇ, ನೀರು ನೀರು ಕುಡಿಸ್ಕೊಟ್ಟಿಲ್ಲ, ಅಷ್ಟು ಕೆಟ್ಟದಾನ ಅವನು. ಅದ್ರಲ್ಲಿ ಬೇರೆ ಅಯ್ಯೋ ಇವ್ ಹಾರ ಏನು ಸುದ್ದ, ಇವ್ ಹುಡುಗನೂ ಸರಿ ಇಲ್ಲ. ಏನೋ ನಿಮ್ಮ ರೊಕ್ಕ ನೋಡಿ ನಿಮ್ಮ ಥರ ನಿಮ್ಮ ಗತೆ ಒಳ್ಳೆಯವ್ರ ಗತೆ ನಡ್ಕೊ ಆತಿರ್ಬೇಕು, ಅವ್ನ ಬುದ್ಧಿ ಸರಿ ಇಲ್ಲ ಸರ್.
ಏನು ಹೇಳಕತ್ತೀರ ನೀವು? ಅಲ್ಲ, ಆ ಹುಡುಗ ತುಂಬ ಒಳ್ಳೆಯವನದಾನ. ನನ್ನ ಮಗಳು ಅವ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸತ್ತಾಳ. ನನ್ನ ಮಗಳು ಅವ್ನು ಇಟ್ಟು ಬಿಟ್ಟು ಇರೋದಿಲ್ಲ ಅಂದದಕ್ಕೆ ನಾವು ಇದನ್ನು ಮಾಡತ್ತಿದ್ದು. ನೀವೆಲ್ಲ ಅವ್ರ ಮೇಗಿನ ಹೊಟ್ಟೆ ಕಿಚ್ಚಿಗೆ ಸುಳ್ಳು ಹೇಳಕತ್ತೀರನ?
ಇಲ್ಲ ಸರ್, ನಾನು ನಿಜವಾಗ್ಲೂ ಹೇಳಕತ್ತೀನಿ, ನನ್ನ ಮೇಲೆ ನಾನೇ ನಾನು ನಿಜವಾಗ್ಲೂ ಹೇಳತ್ತೀನಿ. ಆ ಹುಡುಗನ ಅಪ್ಪ ಅದನಲ್ಲ, ಬಹಳ ಕೆಟ್ಟಿದ್ದಾನೆ. ನಾಳೆ ನಿಮ್ಮ ಮಗಳನ್ನ ಅಲ್ಲಿ ಕೊಟ್ಬಿಟ್ರೆ ನರಕನ ಅನ್ಭವಿಸೋದು. ಅವ್ರು ಏನಾದರೂ ನಿಮ್ಗೆ ಪೂಸಿ ಹೊಡೆದಿರ್ಬೇಕು. ಹ್ಞೂ, ಅವ್ರದ್ದು ಎಷ್ಟಿದೆಯೋ ಅಷ್ಟು ಸಾಲನೇ ಇದೆ, ಆಸ್ತಿ ಅಂತಸ್ತು ಅನ್ನೋದು ಏನೂ ಇಲ್ಲ. ಬಿಕಾರಿಗಳು ಸರ್ ಅವರು, ಬಿಕಾರಿಗಳು. ನಮ್ಮ ಹತ್ರನೇ ರಗಡ್ ಸಲ ಭಿಕ್ಷೆ ಬೇಡಿದ್ದಾರೆ, ದೊಡ್ಡ ಬಿಕಾರಿಗಳವರು.
ಹೌದಾ?
ಹೌದು ಸರ್, ನಿಮ್ಮ ಹತ್ರ ಆಸ್ತಿ ಗೀಸ್ತಿ ಹೊಡ್ಕೊಂಡು ನಾಳೆ ನಿಮ್ಮನ್ನು ಬೀದಿಗೆ ತಳ್ಳಿ ನಿಮ್ಮ ಮಗಳನ್ನ ನಿಮ್ಮ ಮನೆ ಕೆಲಸ ಅವ್ರ ಮನೆ ಕೆಲಸದವ್ರಾಗಿ ಮಾಡಿ ಇಟ್ಕೊಳಕ್ಕೂ ಹೆಸಲ್ಲ ಅವ್ರ ಜನ. ಅಹೋ ಅಲ್ಲ ಸರ್, ಅಂಥ ಹೊಲ ಹೋಗಿ ಹೋಗಿ ಆ ಹುಡುಗನಿಗೆ ನೀವು ಕೊಡ್ತಾ ಇದ್ದಿಲ್ಲ, ಅವ್ನಿಗೇನು ಕೆಲಸನ ಬಗ್ಸಿನ ಒಂದು ಅಂಗಡಿ ಶೋರೂಮ್ ಇಟ್ಕೊಂಡು ಕುಂತಾನ, ಅಂಥವ್ಗೆ ಹೋಗಿ ನೀವು ಇಷ್ಟು ಕೋಟ್ಯಾಧೀಶರಾಗಿ ನಿಮ್ಮ ಮಗಳನ್ನ ಕೊಡುವಂಥದ್ದು ಏನು ಸರ್? ನೋಡಿ, ನಾನಂತೂ ಇಷ್ಟು ಹೇಳಕತ್ತೀನಿ, ನಿಮಗೆ ಬಿಟ್ಟಿದ್ದು. ನಾಳೆ ನಿಮ್ಮ ಮಗಳ ಜೀವನ ಅಲ್ಲಿ ಹೋಗಿ ನಿಗ್ಗರದಾಗ ಸಿಗಬಾರ್ದಲ್ಲ ಸರ್, ಅದಕ್ಕೆ ಹೇಳಕತ್ತೀನಿ. ಇದರಲ್ಲಿ ನಂದೇನು ಬೇಳೆ ಬೇಯಿಸ್ಕೊಳತ್ತಿಲ್ಲ ಸರ್, ನನಗೇನು ಅವರಿಂದ ಆಗಬೇಕಾಗಿಲ್ಲ, ಅವ್ರೇನು ನನಗೆ ಕೊಡಬೇಕಾಗಿಲ್ಲ, ನಾನು ನನಗೆ ಸ ನಾನೇನು ಅವ್ರು ಕೊಡಬೇಕಾಗಿಲ್ಲ, ನನಗೆ ಅವ್ರು ಸಾಕಷ್ಟು ಕೊಡಬೇಕಾಗಿತ್ತು ಸರ್. ಅದೇ ಅದಕ್ಕೆ ನಾನು ನಿಮಗೆ ಹೇಳಿ ಹೋಗಕ್ಕಂತ ಬನ್ನಿ. ನೋಡಿರಿ ಸರ್, ನಾಳೆ ನಿಮ್ಮ ಮಗಳನ್ನ ಕೊಟ್ಟು ನೀವು ಕಣ್ಣೀರು ಕೈ ತೊಳೆಯೋದಕ್ಕಿಂತ ನಿಮ್ಮ ಮಗಳೆಲ್ಲ ಒಳ್ಳೆ ಮನೆತನ ಕೊಟ್ಟು ಜೀವನ ಮುಂದುವರ್ಸೋದು ಚಲೋ. ನನಗೆ ಸುದ್ದಿ ಬಂತು, ಬಂಗಾರ ತೆಗ್ಸಿರುವು, ಆಮೇಲೆ ಎಂಗೇಜ್ಮೆಂಟ್ ಆತು, ಎಲ್ಲ ಆತಂತೆ ಸುದ್ದಿ ಬಂತು ಸರ್. ನೋಡಿ, ನಾವು ಅಷ್ಟು ಪರಿಚಯ ಇದ್ದು ಏನಿದ್ದು ನಮ್ಮನ್ನು ಕರೆದಿಲ್ಲ. ಯಾಕೆ ಕರೆದಿಲ್ಲ ಸರ್? ಅವ್ರು ಹುಳುಕದು ಗೊತ್ತಾಗತ್ತೆ ಅನ್ನೋದು ಇದಕ್ಕೆ ಕರೆದಿಲ್ಲ ಅವರು. ನೀವು ಎಲ್ಲ ವಿಚಾರಿಸಿ ನಿಮ್ಮ ಮಗಳನ್ನ ಕೊಡಿ. ಅಲ್ಲ, ಇಲ್ಲಿ ಬಂಗಾರ ಮಗಳನ್ನ ಸಾಕಿ ಹೋಗಿ ಗಿಡದ ಕೈ ಕೊಡಕತ್ತಿರಲ್ಲ ಸರ್, ಇದು ಸರಿ ಏನ ಸರ್?
ನೋಡವ್ವ, ನಮ್ಗೆ ಈ ವಿಷಯ ಗೊತ್ತಿರಲಿಲ್ಲ, ನೀ ಹೇಳಿದ ಮೇಲೆ ನಮ್ಗೆ ಗೊತ್ತಾಯಿತು. ಸರಿ, ನಾನು ವಿಚಾರಿಸ್ತೀನಿ, ನೀನು ಹೋಗಮ್ಮ.
ಆಯಿತು ಸರ್, ಆದ್ರೂ ಈ ವಿಷಯ ನಾನು ಹೇಳಿದ್ದೀನಿ ಅಂತ ಯಾರ್ದೋ ಮುಂದೆ ಹೇಳ್ಕೊಬಿಡಿ ಸರ್. ನಾನು ಎಲ್ಲೇ ನಿಮ್ಮ ಎದುರಿಗೆ ಬಂದ್ರೂ ಇವಳೇ ಹೇಳಿದಾಳೆ ಅಂತ ಹೇಳ್ಕೊಬಿಡಿ. ಯಾಕಂದ್ರೆ ನಾನು ನಿಮ್ಮ ಮಗಳ ಸಂಬಂಧ ಹುಡ್ಕಾಡ್ಕೊಂಡು ಬಂದು ಬೆಳಗಿಂದ ಕಾದು ಇಲ್ಲಿ ಹೇಳಕತ್ತೀನಿ. ನಾಳೆ ಮತ್ತೆ ನೀವು ನನ್ನ ಗಂಡನ ಮುಂದೆ ಕೆಟ್ಟ ಮಾಡಬೇಡ್ರಿ, ಯಾಕಂದ್ರೆ ನನ್ನ ಗಂಡ ಅವರಿಗೆ ಭಾಳ ಒಳ್ಳೆ ಬಂದಾನ, ನನ್ನ ಜೀವನ ಹಾಳು ಮಾಡೋದು ಬೇಡ. ಅದಕ್ಕೆ ನಾನು ನಿಮ್ಮ ಅವರ ಮನೆಗೆ ಹೋದಾಗ ಕಂಡ್ರೂ ನೀವು ಯಾರು ಏನು ಅಂತಲೂ ಕೇಳಕ್ಕೆ ಹೋಗ್ಬಿಡಿ ಸರ್.
ಆತಮ್ಮ, ಇಲ್ಲಿವರೆಗೂ ನನ್ನ ಮಗಳ ಜೀವನ ಉಳಿಸ್ಬೇಕಂತ ಬಂದು ನೀನು ಒಳ್ಳೇದು ಮಾಡ್ತಿರುವಾಗ ನಿನಗೆ ಯಾಕಮ್ಮ ನಾನು ಕಷ್ಟ ಕೊಡಲಿ? ಆಯಿತು, ಈ ನೀನು ಯಾರು ಏನು ನೀನು ಮುಂದೆ ಬಂದು ನಿಂತರೂ ನೀನು ನಂಗೆ ಸಂಬಂಧ ಇಲ್ಲ ಅನ್ನೋಂಗಿರ್ತೀನಿ. ಏನಾದರೂ ದುಡ್ಡು ಗಿಡ್ಡು ಬೇಕಾ?
<laughs> ಅದು ಸರ್, ಅಲ್ಲಿಂದ ಇಲ್ಲಿಗೆ ಬಂದು ಇಷ್ಟು ಹೇಳಿದ್ದೀನಿ ಅಂದರೆ ನಾನು ಇದಕ್ಕಾಗೇ ಬಂದಿದ್ದೀನಿ ಅಂತ ಅರ್ಥ ಅಲ್ಲ?
ಹ್ಞೂ ಇರು, ಕೊಡ್ತೀನಿ.
ಅಯ್ಯೋ ಹೊಡಿತಲ್ಲ ಆಟ್ರಿ. ಅಲ್ಲ, ನಾನು ಏನೋ ಹೇಳಿ ಹಾಳು ಮಾಡೋಣ ಅಂತಂದ್ರೆ ಅದೇನೋ ಅಂತಾರಲ್ಲ, ಲಡ್ಡು ಬಂದು ಬಾಯಿಗೆ ಬಿದ್ದಂಗೆ ಆತು, ರೊಕ್ಕ ಕೊಡ್ತಾರಂತ.
ತಗೊಳಮ್ಮ, ಆ ಕಡೆ ಹೊಳ್ಳಿ ಏನು ಯೋಚನೆ ಮಾಡಾಕ್ತೀಯ?
ಕೊಡಿ ಸರ್. ಸರ್ ಎಷ್ಟಿದೆ ಇವು?
ಇವ ಹತ್ತು ಸಾವಿರ ಅದಮ್ಮ. ನನ್ನ ಮಗಳ ಜೀವನಕ್ಕೆ ಬಂದು ಇಲ್ಲಿ ತನಕ ಚಲೋ ಆಗಲಿ ಅಂತ ಹೇಳಿದ್ದಕ್ಕೆ ನಿನಗೆ ಹತ್ತು ಸಾವಿರ ಕೊಡತ್ತೇನೆ, ತಗೋ.
ಹತ್ತು ಸಾವಿರನಾ? ಆಯಿತು ಸರ್, ಕೊಡಿ ಸರ್, ನಿಮ್ಗೆ ಒಳ್ಳೇದಾಗಲಿ.
ಹೌದು, ಅಂದಂಗೆ ನೀ ಹೇಳಿದ್ದೇನಾರ ಸುಳ್ಳು ಇತ್ತಂದ್ರೆ ನೀ ಎಲ್ಲಿದ್ರೂ ಹುಡ್ಕೊಂಡು ಬಂದು ಹೊಡಿತೀವಿ, ನೆನಪಿರಲಿ.
ಹ್ಞೂ ಸರ್, ನಾ ಹೇಳಿದ್ದು ಏನಾದ್ರು ಸುಳ್ಳು ಇತ್ತಂದ್ರೆ ನೀವು ಇದನ್ನು ಮಾಡಿರಿ, ನಾನು ನಿಮ್ಮ ಮುಂದೆ ಬಂದು ತಲೆ ಬಗ್ಗಿ ನೀವು ಕಡೀರಿ ಅಂತ ನಿಂದಿರ್ತೇನೆ ನಾನು. ಆಯಿತಾ ಸರ್? ನಾನು ಹೇಳಿದ್ದು ಸತ್ಯ ಸರ್, ನನ್ನ ಮೇಲೆ ಆನೆಗೂ ಸತ್ಯ ಸರ್.
ಆಯ್ತಾಯ್ತು, ಇಲ್ಲಿಂದ ಹೊಂಡು ಮೊದಲು.
ಹ್ಞೂ ಸರ್.
ಅಲ್ಲ, ಅಂಥ ರಾಕ್ಷಸರ ಮನೆಗೆ ನಾನು ಬಂಗಾರಂಥ ಮಗಳನ್ನ ಕೊಡಲ? ಇಲ್ಲ, ನನ್ನ ಮಗಳನ್ನ ಕೊಡಲ್ಲ. ಇದನ್ನೀಗ ಕ್ಯಾನ್ಸಲ್ ಮಾಡ್ತೀನಿ. ಹ್ಞೂ
ಅಮ್ಮ ನೋಡಮ್ಮ, ಒಡವೆಗಳು ಎಷ್ಟು ಚಲೋ ಅನ್ಸಕತ್ತಾವಲ್ಲ. ಇನ್ನೂ ಬಳೆ ಗಿಳಿ ಹಾಕೊಂಡ್ರೆ ನತ್ತದು ಹಾಕೊಂಡ್ರೆ ಚಂದ ಅನಿಸ್ತತಲ್ಲ. ಹೌದು ಮಗಳ, ಮಸ್ತ್ ಅನಿಸ್ತತಿ. ನತ್ತಂದು ಹಾಕೊಂಡ್ರೆ ಬಿಡು ನೋಡೋಣ ಹೆಂಗೆ ಅನಿಸ್ತತ. ಬಳಿ ಬೇಕಾದ್ರೆ ಬಳಿ ಇಟ್ಕೊಂಡಾಗ ಹಾಕೊಂತೆ, ಎಲ್ಲ ಹೆಂಗೆ ಕಾಣ್ತದ ನೋಡೋಣ. ಹ್ಞೂ ಎಷ್ಟು ಚಂದ ಕಾಣಕತ್ತೆ ಮಗಳ, ಮಹಾರಾಣಿಗತೆ ಕಾಣಕತ್ತೆ ನೋಡುವ. ನನಗರ ಅಷ್ಟು ಚಂದ ಸೀರೆ ಮೇಲೆ ಇವನ್ನೆಲ್ಲ ಹಾಕೊಂಡಿದ್ದಂದ್ರೆ ಹಂಗೆ ಲಕ್ಕ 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 ಅಂತಿದ್ದು, ಅಷ್ಟು ಚಂದ ಕಾಣಕತ್ತೈತಿ. ಈಗ ಮದುಮಗಳ ಕಳೆವಂತ ನಿನಗೆ.
ಜಯ, ಏನು ಮಾಡಕತ್ತಾಳ ನನ್ನ ಮುದ್ದಿನ ಮಗಳು?
ಏನ್ರಿ? ಅಪ್ಪ ಏನಿಲ್ಲ, ಒಡವೆ ಹಾಕೊಂಡು ನೋಡತ್ತಿದ್ದೆ. ಬಾಪ್ಪ ನೋಡ್ಬಾ.
ಎಷ್ಟು ಚಂದರ ಕಾಣತ್ತೀಯ ನನ್ನ ಬಂಗಾರ. ಹಾಂ, ನಂದ ದೃಷ್ಟಿ ಬೀಳ್ತೈತೆ ನಿನಗೆ. ಯವ್ವ, ಅದು ನಿನ್ನ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಬೇಕಿತ್ತ, ಇದನ್ನೆಲ್ಲ ತೆಗೆದಿಡ್ತೀಯನ?
ಇರಲಿ ಪರವಾಗಿಲ್ಲ, ಹೇಳಪ್ಪ ಏನು ವಿಷಯ ಅಂತ ಹೇಳಿ.
ಅದು ಮಗಳ, ನನ್ನ ಫ್ರೆಂಡ್ ಒಬ್ಬ ಶಿವಮೊಗ್ಗನಾಗ ಅದಾನಲ್ಲ, ಅವನು ದೊಡ್ಡ ಶ್ರೀಮಂತ ಅಂತ. ಅದಕ್ಕೆ ಅವನ ಮಗ ದೊಡ್ಡ ಇಂಜಿನಿಯರ್ ಅದಾನಂತ, ಸಾಫ್ಟ್ವೇರ್ ಇಂಜಿನಿಯರ. ಏನಿಲ್ಲ ಅಂದ್ರೂ ತಿಂಗಳಿಗೆ ಒಂದು ಲಕ್ಷದ ಮೇಲೆ ಪೇಮೆಂಟ್ ಬರ್ತದಂತ ಒಂದು. ಅದಕ್ಕೆ ಅವನು ಒಮ್ಗಿಲೆ ಬಂದು ನಿಮ್ಮ ಮಗಳನ್ನ ನನ್ನ ಮಗ ಯಾವುದೋ ಒಂದು ನಿಮ್ಮ ಮನೆ ಫಂಕ್ಷನ್ದಾಗ ನೋಡಿ ಇಷ್ಟಪಟ್ಟಾನ, ಹಂಗಾಗಿ ನಿಮ್ಮ ಮಾಡ್ಕೊಂಡ್ರೆ ನಿಮ್ಮ ಮಗಳನ್ನೇ ಮಾಡ್ಕೋತೀನಿ ಅಂತ ಗಂಟು ಬಿದ್ದಾನಂತ ಹುಡುಗ. ಸಾಕಷ್ಟು ಆದ್ರೆ ಆಕಿನೇ ಆಗ್ತೀನಿ, ಇಲ್ಲ ಮದುವೆನೇ ಆಗಲ್ಲ ಅನ್ನಕತ್ತಾನಂತ ಹುಡುಗ.
ಹೌದಾ? ಅವ್ನಿಗೇನಾದರೂ ಹುಚ್ಚಿಗೆ ಹಿಡ್ದಿರ್ಬೇಕಪ್ಪ. ಅದೇನು ನನ್ನ ಎಂಗೇಜ್ಮೆಂಟ್ ಫೋಟೋ ಅದು ನೀವು ಬಿಟ್ಟಿಲ್ವಾ? ಸ್ಟೇಟಸ್ ಹಾಕಿದ್ರಲ್ಲ, ನೋಡಿಲ್ವಾ?
ಅಯ್ಯೋ, ಅದರಲ್ಲೇ ನೋಡಿ ಇಷ್ಟಪಟ್ಟಾನಂತ. ಹ್ಞೂ
ಅಲ್ಲಪ್ಪ, ಅದು ಹೆಂಗೆ ಹುಚ್ಚಿರ್ಬೇಕು ನೋಡೋನು, ತಲೆ ಸರಿ ಇಲ್ಲ ಅಂತ ಅನ್ಸುತ್ತ ಅಲ್ಲ. ನನ್ನ ಎಂಗೇಜ್ಮೆಂಟ್ದಾಗ ನನ್ನ ಫೋಟೋ ನೋಡ್ಬಿಟ್ಟು ಅದು ಹೆಂಗೆ ಇಷ್ಟಪಡ್ತಾನೆ ಮತ್ತೆ? ಅಲ್ಲ, ನಾನು ಒಂದು ಹುಡುಗನ ಜೊತೆ ಎಂಗೇಜ್ ಆಗಿದ್ದೀನಿ ಅಂತ ಗೊತ್ತಿದ್ದು ಇಷ್ಟಪಡಕ್ಕೆ ಅವನೇನು ತಿಕ್ಲಾ?
ತಿಕ್ಲಲ್ಲ ಐಶ್ವರ್ಯ, ನನಗೆ ಈ ಮದ್ವೆ ಇಷ್ಟ ಇಲ್ಲ. ಸಂಜಯ್ ಜೊತೆ ನಿನ್ನ ಮದುವೆ ಮಾಡ್ಸೋಕೆ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ, ಸುತ್ತಾರಾಮ್ ಇಷ್ಟ ಇಲ್ಲ. ಅದಕ್ಕೆ ನಾನು ನನ್ನ ದೋಸ್ತಗೆ ಫೋನ್ ಹಚ್ಚಿದ್ನಿ. ಅವ್ನು ಮೊದಲು ನಿನ್ನ ಮಗಳನ್ನ ನೋಡಿ ನಾನು ಇಷ್ಟಪಟ್ಟಿದ್ದೀನಿ, ಆಯಿತು ನಮ್ಮದು ನಿಮ್ಮದು ಎಲ್ಲ ಒಂದೇ ಥರ ಇದೈತೆ, ನಂದು ಅಷ್ಟೇ ಬಿಸ್ನೆಸ್ಸು ಎಲ್ಲ ಮತ್ತು ಬ್ಯಾಂಕ್ ಬ್ಯಾಲೆನ್ಸು ಎಲ್ಲ ಐತೆ, ನಿಂದು ಐತೆ, ಸರಿ ಹೋಗುತ್ತೆ ಇಬ್ಬರದು. ಸ ಅವರಿಬ್ಬರು ಒಂದಾದರೆ ನಮ್ಮ ಮನೆತನ ಇಬ್ಬರದು ಸರಿ ಹೋಗುತ್ತೆ ಅಂತಂದ. ನನಗೂ ಇಷ್ಟ ಆಯಿತು. ಎಂಗೇಜ್ಮೆಂಟ್ ಆದರೆ ಏನಾಯಿತು, ಏನು ಮದುವೆ ಆಗಿಲ್ಲಲ್ಲ, ಅದಕ್ಕೆ ನಾನು ಅಲ್ಲಿ ನೀನು ಅವನ ಜೊತೆ ಮದುವೆ ಮಾಡ್ಕೊಡ್ಬೇಕನ್ನತ್ತೀನಿ.
ಏನು ಹೇಳಕತ್ತೀಯಪ್ಪ ನೀನು? ಸಂಜಯ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಟ್ಟು ಸಂಜಯ್ ಜೊತೆ ನಾನು ಮದುವೆ ಆಗಬೇಕು ಅಂದ್ಕೊಂಡಿನಿ. ನಾನು ಸಂಜಯ್ನ ಬಿಟ್ಟು ಬದುಕೋ ಮಾತೇ ಇಲ್ಲಪ್ಪ. ಈ ಐಶ್ವರ್ಯ ಹುಟ್ಟಿರೋದೇ ಸಂಜಯ್ಗೋಸ್ಕರ, ಸಂಜಯ್ ಹುಟ್ಟಿರೋದೇ ಈ ಐಶ್ವರ್ಯಗೋಸ್ಕರ. ನೀನು ಅದನ್ನು ಬಿಟ್ಟು ಈಗ ಎಂಗೇಜ್ಮೆಂಟ್ ಮಾಡಿ ಎಲ್ಲ ಒಪ್ಕೊಂಡು ಒಡವೆ ತೆಗೆಸಿ ಎಲ್ಲ ಮಾಡಿಬಿಟ್ಟು ಇನ್ನೇನು ಒಂದು ತಿಂಗಳಲ್ಲಿ ಮದುವೆ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿ ಈಗ ಬೇರೆದೊಂದು ಜೊತೆ ಮದುವೆ ಅಂತ ಇದೆಯಾ? ಏನಪ್ಪ ನನ್ನ ಜೀವನದಾಗ ಆಟ ಆಡ್ತಾ ಇದೆಯಾ? ಆಟ ಆಡ್ತಾ ಇದೆಯೇನಪ್ಪ? ಏನ್ರಿ ಇದು? ಅಲ್ಲ, ನೀವೇನು ಹಿಂಗೆ ಹೇಳ್ತಾ ಇದ್ದೀರಾ?
ಏಯ್, ಎಲ್ಲ ನಿನ್ನಿಂದನೇ ಆಗಿರೋದು ಕಣೆ, ನಿನ್ನಿಂದನೇ. ನನಗೆ ಇನ್ನತನ ಯೋಚನೆ ಬರಕತ್ತೈತಿ, ನನ್ನ ಮಗಳನ್ನ ಬಿಕಾರಿ ಕೊಡಬಾರ್ದಂತೇಳಿ. ಏನಾದರೂ ನನ್ನ ಮಗಳು ಆ ಬಿಕಾರಿನ ಮದುವೆ ಆಗ್ತಾನಂದ್ರೆ ನಿನ್ನೂ ಕೊಂದು ನಾನು ಸತ್ತೋಗ್ತೀನಿ. ಈ ಆಸ್ತಿ ಅಂತಸ್ತೆಲ್ಲ ಹೋಗ್ಬಿಡ್ಲಿ ಹಾಳಾಗಿ. ಇಷ್ಟೆಲ್ಲ ಗಳಿಸಿರೋದು ಕಷ್ಟಪಟ್ಟು ನಾವು ತಂದೆ ತಾಯಿನ ಬೇಡ ಅಂದಮೇಲೆ ಆಕಿಗೆ ಇನ್ಯಾರೇ ಬೇಕು? ಇಲ್ಲ, ನಿನ್ನೂ ಕೊಂದು ನಾನು ಸತ್ತೋಗ್ತೀನಿ. ಆಕಿ ಅವನ ಜೊತೆ ಮದುವೆ ಆಗಿ ಚಂದಾಗೆ ಇರಲಿ. ಏನು ಹೇಳಕತ್ತೀನಿ ಮಗಳ, ನಿಮ್ಮ ಅವ್ವಗೆ ಹೇಗೆ ಹೊಡೆದ್ನಲ್ಲ ಅದೇ ರೀತಿ ಅವಳನ್ನ ಹೊಡೆದು ಹೊಡೆದು ಚಿತ್ರಹಿಂಸೆ ಮಾಡಿ ಕೊಲ್ತೀನಿ. ಆಮೇಲೆ ಆಮೇಲೆ ನೋಡಿ ಇರೋದು ಏನು. ಹ್ಞೂ, ನೀನೇನಾದರೂ ಮದುವೆ ಆದ್ರೆ ನಿಮ್ಮ ಅವ್ಗೂ ವಿಷ ಹಾಕಿ ನಾನು ವಿಷ ತೊಗೊಂಡು ಇಬ್ಬರು ಸತ್ತೋಗ್ತೀವಿ. ನೀನು ಮದುವೆಗೆ ಅವನ ಜೊತೆ ಜಮ್ ಅಂತ ಆರಾಮಾಗಿರು. ನನ್ನ ಮಾನ ಮರ್ಯಾದೆ ತೆಗೆಯುವಂಥ ವ್ಯಕ್ತಿ ಜೊತೆ ನೀನು ಮದುವೆ ಆಗ್ತೀನಿ ಅಂದಾಗ ನಾನು ಯಾಕೆ ಬದುಕಿರಬೇಕು? ಇಷ್ಟೆಲ್ಲ ಆಸ್ತಿ ಅಂತಸ್ತು ಯಾರಿಗೆ? ನಿನಗೂ ಸಿಗಂಗಿಲ್ಲ, ನಮಗೂ ಸಿಗಂಗಿಲ್ಲ. ಹೋಗಲಿ ಅತ್ತ ಬೀದಿಗೆ ಬಿಸಾಕ್ಬಿಟ್ರಾತು ಅಲ್ಲ.
ಅಪ್ಪ, ತುಂಬ ತಪ್ಪು ಮಾಡ್ತಾ ಇದೀಯಪ್ಪ, ತುಂಬ ತಪ್ಪು ಮಾಡ್ತಾ ಇದೀಯ. ನಾನು ಅವನನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ಮದುವೆ ಆದರೆ ಅವನ್ನ. ಆಯಿತು, ನೀವು ಸತ್ತೋಗಿ ನಾನು ಸತ್ತೋಗ್ತೀನಿ. ನನಗೇನು ಈ ಆಸ್ತಿ ಅಂತಸ್ತು ಏನು ಬೇಡಪ್ಪ, ನನಗೆ ಸಂಜಯ್ ಒಬ್ಬ ಆದರೆ ಸಾಕು. ನೀವು ಸತ್ತೋಗ್ಬಿಡಿ, ನಾನು ಸತ್ತೋಗ್ತೀನಿ. ಆಯ್ತಲ್ಲ, ಇಲ್ಲಿಗೆ ನಮ್ಮ ವಂಶನೇ ನಿರ್ವಂಶ ಆಗಿ ಹೋಗ್ಬಿಡುತ್ತೆ. ಆಯಿತು, ನನಗೆ ಮಾತ್ರ ಸಂಜಯ್ ಇಲ್ದಿರ ನಂಗೆ ಬೇರೆ ಯಾವ ಹುಡುಗನೂ ಬೇಡ. ಇಷ್ಟೇ ನನ್ನ ಲಾಸ್ಟ್ ಮಾತು. ಹ್ಞೂ ನೋಡಪ್ಪ, ನೀನು ಒಡವೆ, ನೀನು ಏನೇನು ಕೊಡಿಸಿದ್ದೆಲ್ಲ ಎಲ್ಲ ಅಲ್ಲಿದ್ದಾವೆ. ನನಗೇನು ಬೇಡ, ನನಗೆ ಸಂಜೆ ಒಬ್ಬ ಆದರೆ ಸಾಕು. ನನಗೆ ಆಸ್ತಿ ಅಂತಸ್ತು ಏನು ಬೇಡ, ಎಲ್ಲ ಕಳಿಸಿಟ್ಟಿದ್ದೀನಿ. ನನ್ನನ್ನು ಬಿಟ್ಬಿಡಿ. ನಾನು ಸತ್ರೂ ಸಂಜೆ ಜೊತೆ, ಇದ್ರೂ ಸಂಜೆ ಜೊತೆನೇ ಅಷ್ಟೇ.
ಮಗಳ, ನೀನು ಆತುರಕ್ಕೆ ಬಿದ್ದು ತುಂಬ ದುಡುಕಿ ನಿರ್ಧಾರ ತೊಗೊಳಕತ್ತಿ. ನಿನ್ನ ಇರೋವರೆಗೂ ಜೀವನದ ಪ್ರಶ್ನೆ ಮಗಳ ಇದು. ಹೋಗಿ ಹೋಗಿ ಅಂಥ ಬಿಕಾರಿಗಳ್ನ ಮದುವೆ ಆಗಿ ಹಾಂ ನಿನ್ನ ಜೀವನ ಪೂರ್ತಿ ಕೊರಗೋದಕ್ಕಿಂತ ನಾನು ತೋರಿಸಿದಂಥ ಹುಡುಗನ ಮದುವೆಯಾಗಿ ಸುಖವಾಗಿರು. ನಾನು ಏನು ಹೇಳಾಕತ್ತೀನಿ ನೋಡು, ಒಮ್ಗಿಲಿ ನಿನಗೆ ಧಡಕ್ಕಾಗಿ ಬಂದು ಹೇಳಾಕತ್ತೀನಿ ಅಂತ ನೀನು ಅಂದ್ಕೊಂಡಿರ್ಬೇಕು. ಆದ್ರೆ ನಾನು ಇದನ್ನು ಸಾವಿರಾರು ದಿನ ಯೋಚನೆ ಮಾಡಿದ್ದೀನಿ. ನಾನು ನಿನ್ನನ್ನು ಅವ್ನು ಕೊಡಬೇಕು ಬ್ಯಾಡೋ ಅನ್ನೋದು ನನಗೆ ಇನ್ನೂ ತನಕ ಆದರೂ ಮದುವೆಗೆ ಅದಕ್ಕೆ ಮುಂದೆ ಹಾಕತ್ತಿರೋದು ನಾನು. ಒಡವೆ ತೆಗ್ಸಿದ್ರು ಏನು ನನ್ನ ಮಗಳಿಗೆ ಇರ್ತತಿ, ಅರ್ಬಿ ತೆಗ್ಸಿದ್ರು ನನ್ನ ಮಗಳಿಗೆ ಇರ್ತತಿ, ಹಾಂ ಎಂಗೇಜ್ಮೆಂಟು ನನ್ನ ಮಗಳ ಖುಷಿಗೆ ಆಯಿತು, ನೋಡಿರಾಯಿತು. ನನಗೆ ಇನ್ನೂವರೆಗೂ ಮದ್ವೆ ಎಂಡ್ವರೆಗೂ ನಾನು ಕಾಯ್ತಾನೆ ಇದ್ನಿ. ಆದ್ರೆ ನನಗೆ ಅವರು ಅವ್ರ ಮನೆಯವರು ಸರಿ ಇಲ್ಲ, ಅವ್ರ ತಂದೆ ಸರಿ ಇಲ್ಲ ಮಗಳೇ.
ಅಪ್ಪ, ನಾನು ಮದುವೆ ಆಗ್ತಾ ಇರೋದು ಸಂಜುನ, ಅವ್ರ ತಂದೆನಲ್ಲ. ಅವ್ರು ಹೆಂಗಾದರೂ ಇರಲಿ, ಜೀವನ ನಾನು ಮಾಡ್ತಾ ಇರೋದು ಸಂಜು ಜೊತೆ. ಸಂಜಯ್ ಚೆನ್ನಾಗಿದ್ದರೆ ನಾನು ಚೆನ್ನಾಗೇ ಇರ್ತೀನಿ. ನನಗೆ ಸಂಜೆಯನ್ನು ಬಿಟ್ಟು ಬೇರೆ ಮದುವೆ ಆಗೋಕೆ ಇಷ್ಟ ಇಲ್ಲ.
ಭಾಳ ಹಠ ಮಾಡ್ತಾ ಇದೀಯ ಐಶ್ವರ್ಯ ನೀನು ಇದೇ ರೀತಿ ಹಠ ಮಾಡಕತ್ರೆ ನಿಮ್ಮ ಅಪ್ಪ ಅಮ್ಮನ ಹೆಣ ನೋಡಬೇಕಾಗತ್ತೆ
ನೀವು ಇದೇ ರೀತಿ ಹಠ ಮಾಡಕತ್ರ ನಿಮ್ಮ ಮಗಳು ಹೆಣ ನೋಡ್ಬೇಕಾಗುತ್ತೆ ಅಪ್ಪ
ನಿಂದು ಇದೇ ಕಡೆ ಮಾತಾ ಮಗಳೇ ನಡಿಯೇ ನಡಿ ಮೊದಲು ರೂಮ್ಗೆ ಹೋಗಿ ಉರ್ಲ್ ಹಾಕೊಂಡು ಸಯನ್ ನಡಿ ನಡಿಯೇ
ರೀ ನಾನು ಹೇಳೋದು ಕೇಳಿ ಅಲ್ಲ ಇಷ್ಟೆಲ್ಲ ಮುಂದುವರೆದು ಈಗ ಮದುವೆ ಬೇಡ ಅಂತಂದ್ರೆ ಇದು ಸರಿಯೇನ ಬ್ಯಾಡ್ರಿ ಬೇಡ ಅವಳ ಜೀವನ ಹಾಳು ಮಾಡೋದು ಬೇಡ ನಾವು ನಮ್ಮ ಮಗಳನ್ನ ಆ ಸಂಜೋಗ ಕೊಟ್ಟು ಮದುವೆ ಮಾಡೋಣ
ನಡಿಯೇ ಮೊದಲು
ಅಪ್ಪ ನನ್ನ ಮಾತು ಕೇಳಿ ಅಪ್ಪ ಇಲ್ಲ ಇದನ್ನ ಹೀಗೆ ಬಿಟ್ಟರೆ ಆಗಲ್ಲ ನಾನು ಮೊದಲು ಮ್, ಸಂಜೆ ಮುಂದೆ ಇದನ್ನ ಎಲ್ಲ ಹೇಳಬೇಕು ಹೇಳ್ಬಿಟ್ಟು ನಾನು ಸಂಜೆ ಜೊತೆ ಎಲ್ಲಾದರೂ ದೂರ ಓಡೋಗಿ ಮದುವೆ ಆಗಬೇಕು ಇಲ್ಲಾಂದ್ರೆ ನಮ್ಮಪ್ಪ ಸಂಜೆ ಜೊತೆ ನಾನು ಮದುವೆನೇ ಮಾಡಲ್ಲ ಹ್ಞೂ ಸಂಜೆಗೆ ಮೊದಲು ಫೋನ್ ಹಚ್ತೀನಿ
ಹಾಂ ಇದು ಒಳ್ಳೆ ಕ್ವಾಲಿಟಿ ಇದೆ ಇದನ್ನು ಬೇಕಾದರೆ ನೋಡ್ಬೋದು ಸರ್ ನೀವು ಹಾಂ ಸರಿ ಸರಿ ಅದನ್ನು ನೋಡ್ತೀವಿ ಅದು ಅಲ್ಲಿ ಆಚೆ ಕಡೆ ರೂಮಲ್ಲಿ ಇದೆಯಲ್ಲ ಅದನ್ನು ನೋಡ್ತೀವಿ ಸರ್ ಅದು ಇಷ್ಟ ಆದರೆ ನಿಮ್ಗೆ ಹೇಳ್ತೀವಿ ಸರಿ ನೋಡಿ ಸರ್ ಅಲ್ಲಿ ಒಳಗಡೆ ನಮ್ಮ ಫ್ರೆಂಡ್ ಇದ್ದಾರೆ ಅವ್ರು ತೋರಿಸ್ತಾರೆ ಹೋಗಿ ಸರ್ ನಂಗೆ ಯಾವುದೋ ಕಾಲ್ ಬರ್ತಾ ಇದೆಯಲ್ಲ ಹಲೋ ಹೇಳು ಐಶು
ಹಲೋ ಸಂಜು
ಐಶು ಯಾಕೆ ಅಳ್ತಾ ಇದೆಯಾ ಏನಾಯಿತು
Sanju I miss you I miss you so much Sanju
Aishu ಏನಾಯಿತು ಯಾಕೆ ಅಳ್ತಾ ಇದೆಯಾ ಅಲ್ಲ ಏನು ವಿಷಯ ಅಂತ ಹೇಳು
ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ ಆ, ನಾವು ಮೊದಲೆಲ್ಲ ಮೀಟ್ ಮಾಡ್ತಾ ಇದ್ವಲ್ಲ ವಾಟರ್ ಹತ್ರ ಅಲ್ಲಿ ಮೀಟ್ ಆಗೋಣವಾ
ಸರಿ ಆಯಿತು ನಾನು ಅಂಗಡೀಲಿದ್ದೀನಿ ಈಗ ಬಿಟ್ಟು ಬರೋಕ್ಕೂ ಆಗಲ್ಲ ನನಗೆ ಭಾಳ ರಜೆಗಳು ಬಂದುಬಿಟ್ಟವ ಹಾಗಾಗಿ ನನ್ನ ಫ್ರೆಂಡು ಸಿಟ್ಟು ಮಾಡ್ಕೋತಾನ ಅದಕ್ಕೆ ನಾನು ಒಂದು ಐದು ಗಂಟೆಗೆ ಬರಲಾ ಅಂಗಡಿ ಕ್ಲೋಸ್ ಮಾಡಿದ್ಮೇಲೆ
ಸರಿ ಆಯಿತು ನಾನು ಐದು ಗಂಟೆಗೆ ಅಲ್ಲಿ ಕಾಯ್ತಾ ಇರ್ತೀನಿ ನೀನು ಬರಲಿಲ್ಲ ಅಂದರೆ ಅದೇ ನೀರಲ್ಲಿ ಮುಳುಗಿ ಸತ್ತೋಗ್ತೀನಿ
ಐಶು ಏನು ಮಾತಾಡ್ತಾ ಇದೀಯಾ ಯಾಕೆ ಅಂಥದ್ದೇನಾಯಿತು
ಐದು ಗಂಟೆಗೆ ನೀನು ಅಲ್ಲಿ ಬರಲಿಲ್ಲ ಅಂದರೆ ಗೊತ್ತಾಗುತ್ತೆ
ಆಯ್ತಾಯಿತು ಇಲ್ಲಿಂದ ನಾನು ಐದು ಗಂಟೆಗೆ ಬಿಟ್ರು ನಾನು ಅಲ್ಲಿ ಬರ್ಬೇಕಂದ್ರೂ ಒಂದು ಅರ್ಧ ತಾಸಾದರೂ ಬೇಕು ಐದೂವರೆಯಿಂದ ಆರು ಗಂಟೆವರೆಗೂ ಕಾಯಿ ಹಾಂ
ಸರಿ ಲಾಸ್ಟ್ ಆರೂವರೆಗೂ ಟೈಮ್ ಕೊಡ್ತೀನಿ ನೀನು ಬರಲಿಲ್ಲ ಅಂದರೆ ನನ್ನ ಜೀವ ಹೋಗಿರುತ್ತಷ್ಟೇ
ಹಾಗೆಲ್ಲ ಮಾಡ್ಕೊಬೇಡ ಹುಚ್ಚಿ ಏನಾಯಿತು ಅಲ್ಲ ಯಾಕೆ ಹಿಂಗೆ ಮಾಡ್ತಾ ಇದೀಯಾ ಯಾರಾದರೂ ಏನಾದರೂ ಅಂದ್ರ ನಿಮ್ಮ ಅಪ್ಪ ಅಮ್ಮ ಆದರೂ ಏನಾದರೂ ಅಂದ್ರ ಹ್ಞೂ ಏನಾದರೂ ಅಂದ್ರೇನೆ
ನೀನು ಅಲ್ಲಿ ಬಾ ನಾನು ಹೇಳ್ತೀನಿ
ಸರಿ ಆಯಿತು ಬರ್ತೀನಿ ಟೇಕ್ ಕೇರ್.
ಹ್ಮ್.